Kshetra Mahime ವಿಭಾಗದಲ್ಲಿ ಶುಭ ಶುಕ್ರವಾರದಂದು ಯಾವ ಶುಭ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಗುರುಗಳೇ?
ಹ್ಮ್ ನಾನು ದಕ್ಷಿಣ ಭಾರತದ ತುಟ್ಟ ತುದಿಗೆ ಹೋಗೋಣ ಇವತ್ತು.
ಹ್ಮ್
ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಮತ್ತು ಬಹಳ ಮಹಾತ್ಮೆ ಇರತಕ್ಕಂಥ ಕ್ಷೇತ್ರ, ಪದ್ಮಪುರಾಣದಲ್ಲಿರುವಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದ ಬಗ್ಗೆ ಪದ್ಮಪುರಾಣದಲ್ಲಿ ಕ್ಷೇತ್ರದ ಒಂದು ಮಹಾತ್ಮೆಯನ್ನು ತಿಳಿಸುವಾಗ ಅರ್ಜುನ ಯಾವ ಒಂದು ಅವನು ರಾಜಸೂಯ ಯಾಗಕ್ಕಿಂತಲೂ ಮೊದಲು ಯಾವಾಗ ಇಂದ್ರಪ್ರಸ್ಥವನ್ನು ನಿರ್ಮಾಣ ಮಾಡಿ ಆ ನಂತರದಲ್ಲಿ ಅವನು ತೀರ್ಥಯಾತ್ರೆಗಾಗಿ ಅಂತ ಹೋಗ್ತಾನೆ. ಆ ತೀರ್ಥಯಾತ್ರೆಗಾಗಿ ಹೋದಾಗ ಈ ಕ್ಷೇತ್ರದ ಪೂರ್ಣ ವಿವರಣೆ ಅಲ್ಲಿ ಬರ್ತದೆ. ತೀರ್ಥಯಾತ್ರೆಗೆ ಹೋದಂಥ ಸಂದರ್ಭದಲ್ಲಿ ಕನ್ಯಾಕುಮಾರಿ ಕನ್ಯಾಕುಮಾರಿ ಯಾಕೆ ಅಷ್ಟು ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ ಅಂತಂದ್ರೆ, ಗೋದಾವರಿ ನದಿಯ ದಕ್ಷಿಣ ಭಾಗವನ್ನ ಒಬ್ಬ ಆಳ್ತಾ ಇದ್ದ ರಾಜ, ಪಾಂಡ್ಯ ರಾಜ ಅಂಥೇಳಿ, ಪಾಂಡ್ಯ ವಂಶದ ರಾಜ ಮನೆತನದ ಒಬ್ಬ ರಾಜ ಅಂಥೇಳಿ ಬರುತ್ತೆ. ಅಂದ್ರೆ ಕ್ರಿಸ್ತ ಪೂರ್ವದ ಕಥೆ ಇದು. ಸುಮಾರು ಒಂದು ಮೂರು ನಾಲ್ಕು ಸಾವಿರ ವರ್ಷದ ಹಿಂದಿನ ಕಥೆ ಇರಬಹುದು. ಅವನ ಹೆಸರು ಭರತ ಅಂತ ಆಗಿರುತ್ತೆ. ಆ ಭರತ ದಕ್ಷಿಣ ಭಾರತದ ಏಕೈಕ ರಾಜ. ಅವನಿಗೆ ಒಟ್ಟು ಒಂಬತ್ತು ಜನ ಮಕ್ಕಳು. ಆ ಒಂಬತ್ತು ಜನ ಮಕ್ಕಳಲ್ಲಿ ಒಂದು ಗಂಡು ಮಗ, ಉಳಿದ ಎಂಟು ಮಂದಿ ಹೆಣ್ಣು ಮಕ್ಕಳು. ಅದರಲ್ಲಿ ಆ ಎಂಟು ಮಂದಿ ಹೆಣ್ಣು ಮಕ್ಕಳಲ್ಲಿ ಕೊನೆಯ ಮಗಳ ಹೆಸರು ಕುಮಾರಿ ಅಂತ.
ಹ್ಮ್
ಆ ಕುಮಾರಿ ಹುಟ್ಟಿದ ಸಂದರ್ಭದಲ್ಲೇನೆ ಆಕೆಗೆ, ಅಂದ್ರೆ ಯಾವಾಗ ತಿಳುವಳಿಕೆ ಬರ್ಲಿಕ್ಕೆ ಆರಂಭ ಆಯಿತೋ ಆ ಸಂದರ್ಭದಲ್ಲೇನೆ ಅವಳಿಗೆ ಒಂದು ತಿಳುವಳಿಕೆ, ಒಂದು ತೀರ್ಮಾನ ಏನು ಅಂದ್ರೆ, ತಾನು ಶಿವನನ್ನು ವರಿಸ್ಬೇಕು, ಶಿವನನ್ನು ಮದುವೆ ಮಾಡ್ಕೊಳ್ಬೇಕು ಅಂತ. ಯಾಕೆ ಇದು ಇಂಥ ಒಂದು ಭಾವನೆ ಅವಳಿಗೆ ಬಂತು ಅಂತ ಹೇಳಿ ಆ ರಾಜನಿಗೂ ಗೊತ್ತಾಗೋದಿಲ್ಲ. ವಯಸ್ಕೊಟ್ಟು ಎಲ್ಲ ಹೋದ, ರಾಜ್ಯದ ಆ ಒಂದು ಜಾಗದ ಯಜಮಾನಿಕೆ ಅಥವಾ ಆಡಳಿತವನ್ನ ಆಕೆ ವಹಿಸ್ಕೊಂಡು ಬಹಳ ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದ್ದು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಒಂದು ಘಟನೆ ನಡೆಯುತ್ತೆ. ಪಾತಾಳ ಲೋಕದ ಒಬ್ಬ ರಾಜ ಇರ್ತಾನೆ, ಬಾಣಾಸುರ ಅಂತ.
ಹ್ಮ್ ಹ್ಮ್
ಆ ಬಾಣಾಸುರ ಬಹಳ ದರ್ಪದಿಂದ ಇರ್ತಕ್ಕಂಥವನು, ಬಹಳ ಸಾಮರ್ಥ್ಯಶಾಲಿಯೂ ಹೌದು. ರಾಕ್ಷಸರದ್ದು ದೊಡ್ಡ ಸಮಸ್ಯೆ ಅದು.
ಹ್ಮ್
ಅವ್ರಿಗೆ ಬಹಳ ಶಕ್ತಿ ಇರುತ್ತೆ, ತುಂಬ ಹಠ ಸಾಧನೆ ಮಾಡುವಂಥ ಸಾಮರ್ಥ್ಯ ಇರುತ್ತೆ, ಎಲ್ಲದೂ ಇದ್ರೂ ಕೂಡ ಧರ್ಮಿಷ್ಠರಾಗಿರೋದಿಲ್ಲ ಅವರು. ಅಧರ್ಮಿಗಳು, ದುಷ್ಟರು, ಪಾಪಿಗಳು, ಲೋಕಕಂಟಕರಾಗಿರ್ತಾರೆ. ಹಾಗಿದ್ದಂಥ ಸಂದರ್ಭದಲ್ಲಿ ಅವನು ಶಿವನನ್ನು ಕುರಿತು ತಪಸ್ಸು ಮಾಡ್ತಾನೆ. ಶಿವನನ್ನು ಕುರಿತು ತಪಸ್ಸು ಮಾಡ್ತಾನೆ. ಆ ತಪಸ್ಸಾಧನೆಯೂ ಅಷ್ಟೇ, ಯಾವುದಾದ್ರೂ ಒಬ್ಬರು ರಾಕ್ಷಸರು ತಪಸ್ಸಿಗೆ ಕೂತವ್ರು ಸೋತಿದ್ದ ದಾಖಲೆ ಇದೆಯಾ ಇತಿಹಾಸದಲ್ಲಿ? ಇಲ್ಲ.
ಹ್ಮ್ ಹ್ಮ್
ಎಲ್ಲರೂ ತಪಸ್ಸಲ್ಲಿ ಗೆದ್ದೇ ಗೆಲ್ತಾರೆ. ಮತ್ತು ತಾವು ಯಾವ ಒಂದು ಇಷ್ಟ ದೇವತೆಯ ಉಪಾಸನೆಗಾಗಿ ತಪಸ್ಸು ಮಾಡ್ತಿರ್ತಾರಲ್ಲ, ಆ ಒಂದು ತಪಸ್ಸು ಅವ್ರಿಗೆ ಯಶಸ್ಸಾಗಿಯೇ ಆಗ್ತದೆ. ಆ ದೈವ ಅವ್ರ ಮುಂದೆ ಪ್ರತ್ಯಕ್ಷ ಆಗೇ ಆಗ್ತದೆ.
ಹ್ಮ್
ಈ ಬಾಣಾಸುರ ಕೂಡ ಶಿವನನ್ನು ಕುರಿತು ತಪಸ್ಸು ಮಾಡ್ತಾನೆ. ತಪಸ್ಸು ಮಾಡಿದವನು ಒಂದು ವರ ಏನು ಕೇಳ್ತಾನೆ ಅಂತಂದರೆ, ತನ್ನನ್ನು ಯಾವುದೇ ಪುರುಷನಾಗಲಿ ಅಥವಾ ಯಾವುದೇ ಸ್ತ್ರೀ ಆಗಲಿ ಸಂಹಾರ ಮಾಡಬಾರ್ದು ಅಂತ.
ಹ್ಮ್
ಹೇಗಿದೆ? ಯಾವುದೇ ಪುರುಷ ಅಥವಾ ಯಾವುದೇ ಸ್ತ್ರೀ ತನ್ನನ್ನು ಸಂಹಾರ ಮಾಡಬಾರ್ದು.
ವರ ಅನುಗ್ರಹ ಅಂತೇಳಿ ಸಿಕ್ಕಿದ ನಂತರದಲ್ಲಿ ಮತ್ತೆ ಈಗ ಅಧಿಕಾರದಲ್ಲಿ ಕೂತ್ರ ಮೇಲೆ ಯಾವುದು ಲೆಕ್ಕಕ್ಕೆ ಬರೋದಿಲ್ವಲ್ಲ, ಉಪಟಳ ಕೊಡೋದು ಸಹಜವಾಗಿ ಜಾಸ್ತಿ ಆಗ್ಬಿಡುತ್ತೆ.
ಉಪಟಳ ಜಾಸ್ತಿ ಆಗತ್ತೆ. ಹ್ಮ್
ಋಷಿಮುನಿಗಳಿಗೆಲ್ಲ ತುಂಬ ಸಂಕಟ ಆಗುತ್ತೆ. ಎಲ್ಲರೂ ಶಿವನನ್ನ ಕುರಿತು ತಪಸ್ಸು ಮಾಡಿ ಪ್ರಾರ್ಥನೆ ಮಾಡ್ತಾರೆ. ಶಿವ ಪ್ರತ್ಯಕ್ಷ ಆಗ್ಬಿಟ್ಟು ಹೇಳ್ತಾನೆ, ಹೌದಪ್ಪ ನಿಜ ಒಪ್ತೀನಿ, ಅವನಿಗೆ ಒಂದು ವರ ಕೊಟ್ಟಿದ್ದೀನಿ ನಾನು, ಇಲ್ಲ ಅಂತಲ್ಲ, ಆದ್ರೆ ಅವನು ಎಲ್ಲ ರಾಕ್ಷಸರಾಗಿ ಅವನು ಮಾಡ್ತಾನೆ, ಅದು ಕಾಲ ಬಂದಾಗ ಅದು ಎಲ್ಲ ಸರಿಯಾದ ಒಂದು ವ್ಯವಸ್ಥೆ ಆಗ್ತದೆ, ಯೋಚನೆ ಮಾಡಬೇಡಿ. ಪಾರ್ವತಿ ಅವನನ್ನು ಸಂಹಾರ ಮಾಡ್ತಾಳೆ ಅಂತೇಳಿ ಶಿವ ಅನುಗ್ರಹ ಮಾಡಿ ಅಂತರ್ಧಾನ ಆಗ್ತಾನೆ. ಎಲ್ಲ ಋಷಿಮುನಿಗಳಿಗೆ ಸಮಾಧಾನ ಏನೋ ಆಗುತ್ತೆ. ಆದ್ರೆ ಪಾರ್ವತಿ ಮತ್ತೆ ಬರ್ಬೇಕಂದ್ರೆ ಅವಳು ಸ್ತ್ರೀನೇ ತಾನೆ. ಶಿವನ ಯಾರು ಸ್ತ್ರೀ ಅಂದ್ರೆ ಆ ಪದದ ಅರ್ಥ ಏನಪ್ಪಾ ಅಂದ್ರೆ ವಿವಾಹಿತ ಹೆಣ್ಣುಮಗಳು ಅಂತ. ಈ ರೀತಿಯಾಗಿ ಯಾವಾಗ ಆ ಒಂದು ಸ್ತ್ರೀತ್ವ ಹೆಣ್ಣಿಗೆ ಪ್ರಾಪ್ತಿ ಆಗತ್ತೆ, ಅವಳಿಂದ ಸಂಹಾರ ಸಾಧ್ಯ ಇಲ್ಲ, ಪುರುಷನಿಂದ ಹೇಗೂ ಸಾಧ್ಯ ಇಲ್ಲ. ಆವಾಗ ಕನ್ಯಾ ರೂಪದಿಂದ ಸಂಹಾರ ಆಗ್ತದೆ ಅಂತ ಪರಮೇಶ್ವರ ಏನು ಹೇಳಿರ್ತಾರಲ್ಲ, ಆ ಕನ್ಯಾ ರೂಪದಲ್ಲಿರ್ತಕ್ಕಂಥ ಒಂದು ಹೆಣ್ಮಗಳು ಬೇಕಲ್ಲ, ಪಾರ್ವತಿಯ ಅಂಶಾವತಾರಿ ಆಗಿರ್ತಕ್ಕಂಥವಳು ಈ ಕುಮಾರಿ, ಪಾಂಡ್ಯರಾಜನ ಮಗಳು, ಎಂಟನೇ ಮಗಳು ಅಥವಾ ಒಂಬತ್ತನೇ, ಸಂತತಿ ಪ್ರಕಾರ ಒಂಬತ್ತನೇ ಅವಳು. ಅವಳು ಆ ಪ್ರಾಂತ್ಯದ ಅಧಿಕಾರಿಯಾಗಿರ್ತಾಳೆ. ಮತ್ತು ವಿಶೇಷವಾಗಿ ಅವಳಿಗೆ ಏನಾಗುತ್ತೆ, ಶಿವನನ್ನು ಕುರಿತು ತಪಸ್ಸು ಮಾಡ್ಲಿಕ್ಕೆ ಆರಂಭ ಮಾಡ್ತಾಳೆ. ಅವಳಿಗೆ ಆವಾಗ ಎಷ್ಟು ವರ್ಷ ಅಂದ್ರೆ ಕೇವಲ ಹನ್ನೆರಡು ವರ್ಷ ಅವಳಿಗೆ. ಹನ್ನೆರಡನೇ ವಯಸ್ಸಿನಲ್ಲಿ ಶಿವನ ತಪಸ್ಸನ್ನು ಮಾಡ್ತಾಳೆ. ನಾಲ್ಕು ವರ್ಷದ ನಿರಂತರವಾದ ತಪಸ್ಸಿಗೆ ಶಿವ ಪ್ರತ್ಯಕ್ಷ ಆಗ್ತಾನೆ. ಆಯ್ತು, ನಾನು ನಿನ್ನನ್ನು ಮದುವೆ ಮಾಡ್ಕೊಳ್ತೀನಿ, ಒಂದು ಒಳ್ಳೆ ಮುಹೂರ್ತದಲ್ಲಿ ವಿವಾಹ ಆಗೋಣ ಅಂತ ಹೇಳಿ ಪರಮೇಶ್ವರ ಹೇಳ್ತಾನೆ. ಬಹಳ ಸಂತೋಷ ಆಗುತ್ತೆ ಅವಳಿಗೆ, ಎಲ್ಲ ಸಿದ್ಧತೆಗಳಾಗುತ್ತೆ, ಎಲ್ಲ ಮುಹೂರ್ತ ಎಲ್ಲ ನಿಶ್ಚಯ ಆಗುತ್ತೆ, ಎಲ್ಲ ಆಗುತ್ತೆ. ಆದರೆ ದೇವತೆಗಳಿಗೆ ಟೆನ್ಷನ್ ಶುರು ಆಗ್ಬಿಡುತ್ತೆ, ಗಾಬರಿ ಆಯ್ತು. ಒಂದೊಮ್ಮೆ ಈ ಕುಮಾರಿ ಇವಳಿಂದೇ ಸಂಹಾರ ಆಗ್ಬೋದು ಅಂತ ಅಂದಾಜು, ಯಾಕೆ ಅಂತಂದ್ರೆ ಶಿವನಿಗೆ ಪ್ರತ್ಯಕ್ಷ ಆಗಿದ್ದಾನಲ್ಲ. ಒಂದೊಮ್ಮೆ ಏನಾದರೂ ಈಕೆ ಶಿವನನ್ನು ಮದುವೆ ಮಾಡ್ಕೊಂಡ್ಲು ಅಂದ್ರೆ ಈಕೆ ಕನ್ಯೆಯಾಗಿ ಉಳಿಯೋದಿಲ್ಲ, ಆವಾಗ ಸ್ತ್ರೀ ಆಗ್ತಾಳೆ. ಆವಾಗ ಮತ್ತೆ ಬಾಣಾಸುರನ ಸಂಹಾರ ಸಾಧ್ಯ ಇಲ್ಲ. ಏನ್ ಮಾಡೋದು? ನಾಳೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಿವಾಹ ಅಂತ ನಿರ್ಣಯ ಆಗಿರೋಲ್ಲಿವರೆಗೂ ಹೇಗೋ ತಳ್ಳಿಬಿಡ್ತು ಕಾಲ. ವಿವಾಹ ಆದ್ರೆ ಎಡವಟ್ಟಾಯ್ತು ಅಂತ ಹೇಳಿ ದೇವತೆಗಳೆಲ್ಲ ಹೋಗಿ ನಾರದ ಮಹರ್ಷಿಗಳ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಹೇಗಾದ್ರೂ ಮಾಡಿ ಇದೊಂದು ಮದುವೆ ಒಂದು ನಿಲ್ಲಿಸಿ ದಯವಿಟ್ಟು. ಆವಾಗ ನಾರದ ಮಹರ್ಷಿಗಳೇನ್ ಮಾಡ್ತಾರೆ, ವಿಶ್ವಕರ್ಮ ನಿರ್ಮಿತವಾಗಿರ್ತಕ್ಕಂಥ ಒಂದು ಅದ್ಭುತವಾದಂಥ ಒಂದು ಮೂಗುಬಟ್ಟನ್ನ ಆಕೆಗೆ ಉಡುಗೊರೆಯಾಗಿ ಕೊಟ್ಟಿರ್ತಾರಲ್ಲ, ಅದು ಕೂಡ ಮುಂದೆ ಬರುತ್ತೆ. ಅದು ಮಹಾತ್ಮೆ ಬಹಳ ಅದ್ಭುತವಾಗಿರತಕ್ಕಂಥದ್ದು ಒಂದು. ಅದನ್ನೆಲ್ಲ ಹಾಕೊಂಡು ಅದ್ಭುತವಾಗಿ ಅಲಂಕಾರ ಮಾಡಿಕೊಂಡು ಈಕೆ ಏನ್ ಮಾಡ್ತಾಳೆ, ಸಿದ್ಧವಾಗಿರ್ತಾಳೆ. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮದುವೆ ಅಂದ್ರೆ ಸೂರ್ಯೋದಯ ಪೂರ್ವದಲ್ಲಿ ಮದುವೆ. ಸೂರ್ಯೋದಯಕ್ಕೆ ಕೋಳಿ ಕೂಗ್ತಕ್ಕಂಥದ್ದು ಒಂದು ಎಲ್ಲ ಕಡೆಯಲ್ಲೂ ಇರುವಂಥ ವ್ಯವಸ್ಥೆ ಅಲ್ವಾ.
ನಾರದ ಮಹರ್ಷಿಗಳೇನು ಮಾಡ್ತಾರೆ, ಮಾಯಾ ಒಂದು ಆ ಕುಕ್ಕುಟ ಅಂತ ಹೇಳ್ತಾರೆ, ಮಾಯಾ ಕುಕ್ಕುಟ ಅಂತ. ಕುಕ್ಕುಟ ಅಂದ್ರೆ ಕೋಳಿ. ಮಾಯಾ ಕುಕ್ಕುಟದ ರೂಪದಲ್ಲಿ ಬಂದು ಏನ್ ಮಾಡ್ಬಿಡ್ತಾರೆ, ಸೂರ್ಯೋದಯಕ್ಕಿಂತ ಎಷ್ಟೋ ಮೊದಲೇನೆ ಒಂದ್ಸಾರಿ ಕೋಳಿ ಕೂಗಿದ ಹಾಗೆ ಕೂಗ್ಬಿಡ್ತಾರೆ. ಎಚ್ಚರ ಆಯ್ತು, ಇವಳು ಎದ್ದು ಎಲ್ಲ ನೋಡ್ತಾಳೆ, ಅಯ್ಯೋ ದೇವ್ರೆ ಸೂರ್ಯೋದಯ ಆಗೋಯ್ತು, ಇನ್ನೇನು ಮಾಡೋದು, ಹೇಗೂ ಇನ್ನು ಹೇಗೂ ಮದುವೆ ಇಲ್ಲ, ಮುಹೂರ್ತ ಮೀರೋಯ್ತಲ್ಲ, ಮುಹೂರ್ತ ಮೀರು ಮೀರಿ ಹೋದ್ಮೇಲೆ ಇನ್ನೇನು ಮದುವೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು ತುಂಬ ದುಃಖ ಆಗುತ್ತೆ, ಬೇಸರ ಆಗುತ್ತೆ. ಅವಳೇನು ಮಾಡ್ತಾಳೆ, ಆ ಮದುವೆಗಾಗಿ ಶೇಖರಿಸಿಟ್ಕೊಂಡಿರ್ತಕ್ಕಂಥ ಅಕ್ಷತೆ, ಬೇಳೆ, ಕಾಳು ಇತ್ಯಾದಿ ಏನೇನು ದ್ರವ್ಯಗಳೆಲ್ಲ ಮದುವೆಗಾಗಿ ಸಿದ್ಧಪಡಿಸ್ಕೊಂಡಿರ್ತಾಳೆ ಎಲ್ಲವನ್ನು ತಗೊಂಡೋಗಿ ಸಮುದ್ರಕ್ಕೆ ಚೆಲ್ಲಿ ಬಿಡ್ತಾಳೆ. ಮತ್ತು ಅಲ್ಲೇ ಇರ್ತಕ್ಕಂಥ ದೊಡ್ಡ ಬಂಡೆಯ ಮೇಲೆ ಗಟ್ಟಿಯಾಗಿ ತಪಸ್ಸಿಗೆ ಕೂತ್ಬಿಡ್ತಾಳೆ. ಹಾಗೆ ತಪಸ್ಸಿಗೆ ಕೂತಂತಹ ಅವಳ ಸೌಂದರ್ಯವನ್ನು ಆಕಸ್ಮಿಕವಾಗಿ ವಿಹಾರಕ್ಕೆ ಬಂದಂಥ ಬಾಣಾಸುರ ನೋಡ್ತಾನೆ. ಅವನಿಗೆ ಅವಳ ಮೇಲೆ ತುಂಬ ಆಸೆ ಆಗತ್ತೆ, ನೀನು ನನ್ನ ವಿವಾಹ ಆಗು ಅಂತಾನೆ. ಅವಳಿಗೆಲ್ಲ ನೆನಪಾಗತ್ತೆ ತನ್ನ ಉದ್ದೇಶ ಏನು, ತಾನು ಯಾವ ಕಾರಣದಿಂದ ಭೂಮಿಯ ಮೇಲೆ ಹೆಣ್ಣಾಗಿ ಅವತಾರ ಎತ್ತಿ ಬಂದಿದ್ದೇನೆ ಇತ್ಯಾದಿಗಳೆಲ್ಲವೂ ಸಹ ನೆನಪಾಗತ್ತೆ. ಮತ್ತು ಭದ್ರಕಾಳಿಯಾಗಿ ಎದ್ದು ನಿಂತು ಅವನಲ್ಲಿ ಹೇಳ್ತಾಳೆ, ನೀನು ನನ್ನನ್ನು ವಿವಾಹ ಮಾಡ್ಕೊಳ್ಬೇಕು ಅಂತ ಹೇಳಾದ್ರೆ ಯುದ್ಧ ಮಾಡಿ ನನ್ನನ್ನು ಸೋಲಿಸ್ಬೇಕು, ನಾನು ನಿನ್ನಿಂದ ಸೋತರೆ ನಿನ್ನನ್ನು ಮದುವೆ ಮಾಡ್ಕೊಳ್ತೀನಿ ಅಂತಾಳೆ. ಆಯಿತು ಬಾ, ಯುದ್ಧ ಮಾಡೋಣ, ಅದರಲ್ಲೇನು. ಇಬ್ಬರಿಗೂ ಮಧ್ಯೆ ಘೋರವಾದ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಈಕೆ ತನ್ನ ಪೂರ್ಣವಾಗಿರ್ತಕ್ಕಂಥ ಶಕ್ತಿಯೊಂದಿಗೆ ನಿಂತು ಭದ್ರಕಾಳಿ ರೂಪದಿಂದ ದಶಭುಜ, ಹತ್ತು ಭುಜಗಳಿರ್ತಕ್ಕಂಥ ಕಾಳಿಯ ಸ್ವರೂಪದಿಂದ ಅವನ ಜೊತೆ ಯುದ್ಧ ಮಾಡ್ತಾಳೆ. ಆ ಯುದ್ಧದಲ್ಲಿ ಬಾಣಾಸುರನ ಸಂಹಾರವಾಗತ್ತೆ.
ಹ್ಮ್
ಸಂಹಾರವಾದರೂ ಅವಳಿಗೆ ನೆಮ್ಮದಿ ಯಾಕಿಲ್ಲ ಅಂತಂದ್ರೆ, ಶಿವನನ್ನು ವಿವಾಹ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಎಲ್ಲ ಆಸೆ ಪಟ್ಟಿದ್ದೆ, ಆದರೆ ತನ್ನ ಕನಸು ಭಗ್ನವಾಗಿ ಹೋಯಿತು ಅಂತ ಹೇಳಿ ಯಾಕೆ ಏನು ಮಾಡ್ತಾಳೆ, ಅದೇ ಬಂಡೆ ಮೇಲೆ ತಪಸ್ಸಿಗೆ ಕೂತ್ಬಿಡ್ತಾಳೆ. ನಿರಂತರವಾದ ತಪಸ್ಸನ್ನು ಇವತ್ತೂ ಮಾಡ್ತಿದ್ದಾಳೆ ಅವಳು ಅಂತಕ್ಕಂಥದ್ದು ಒಂದು ನಂಬಿಕೆ. ಇದರ ಜೊತೆಯಲ್ಲಿರ್ತಕ್ಕಂಥದ್ದು ಬಾಲಾರೂಪದಿಂದ ಅವಳು ಕನ್ಯಾರೂಪದಿಂದ ಅವಳು ಅವತಾರ ಎತ್ತಿ ನಡೆಸಿರ್ತಕ್ಕಂಥ ತಪಸ್ಸಾಗಿದ್ದರಿಂದ ಆ ಜಾಗವನ್ನು ಇವತ್ತಿಗೂ ಕೂಡ ಶಾಕ್ತ ಪರಂಪರೆಯಲ್ಲಿ ಬಾಲಾ ತ್ರಿಪುರ ಸುಂದರಿ ಅಂತಲೂ ಕರೀತಾರೆ, ಕನ್ಯಾಕುಮಾರಿ ಅಂತಲೂ ಕರೀತಾರೆ, ಶುಭಮಂಗಳಾಕ್ಷಿ ಅಂತ ಕೂಡ ಕರೀತಾರೆ, ಕನ್ಯಾ ಅಮ್ಮನ್ ಅಂತೇಳಿ ತಮಿಳಿನಲ್ಲಿ ಅಮ್ಮ ಅಂತ ಕರೀತಾರಲ್ಲ, ಹೀಗೆ ಎಲ್ಲ ರೀತಿಯ ಹೆಸರುಗಳು ಕೂಡ ಉಂಟು. ಮತ್ತು ಆ ಮೂಗುಬಟ್ಟು ಇವತ್ತು ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದು ಎಲ್ಲಾದರೂ ಫೋಟೋಗಳು ಸಿಕ್ಕಿ ನೋಡಿದ್ರೆ ಗೊತ್ತಾಗುತ್ತೆ, ಹೋಗಿ ದರ್ಶನ ಮಾಡಿದವ್ರಿಗೆ ಗೊತ್ತು, ಎಷ್ಟು ದೂರದಿಂದ ಕೂಡ ಫಳ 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 ಹೊಳಿತದೆ ಅದು.
ಹ್ಮ್ ಹ್ಮ್.
ಅಂಥ ಅದ್ಭುತವಾಗಿರ್ತಕ್ಕಂಥದ್ದು. ಇದರಲ್ಲಿ ಇನ್ನೂ ಒಂದು ಬಹಳ ಮುಖ್ಯವಾದ್ದೇನಪ್ಪ ಅಂತಂದ್ರೆ, ನಮಗೆಲ್ಲರಿಗೂ ಸಹ ಆ ದಕ್ಷಯಜ್ಞದಲ್ಲಿ ಸತೀದೇವಿ ತನ್ನ ದೇಹತ್ಯಾಗ ಮಾಡಿದ ಕಥೆ ಗೊತ್ತು. ಶಿವನ ವಿಷ್ಣು ಚಕ್ರದಿಂದ ಆ ಸತೀದೇವಿಯ ಶರೀರ ಅಂತಕ್ಕಂಥದ್ದು ಐವತ್ತೊಂದು ತುಂಡಾಯಿತು. ಆ ತುಂಡಾಗಿರ್ತಕ್ಕಂಥ ಭಾಗದಲ್ಲಿ ಒಂದು ಬೆನ್ನು ಮೂಳೆ, ಆ ಬೆನ್ನು ಮೂಳೆ ಅಂತಕ್ಕಂಥದ್ದು ಇದೇ ಜಾಗದಲ್ಲಿ ಬಿದ್ದಿತ್ತು. ಹಾಗಾಗಿ ಆ ಜಾಗ ಆ ಶಕ್ತಿಪೀಠದಲ್ಲಿ ಒಂದಾಗಿರ್ತಕ್ಕಂಥದ್ದು. ಕನ್ಯಾಕುಮಾರಿಯ ತಪಸ್ಸು, ಶಿವನ ಅನುಗ್ರಹ ಎಲ್ಲವೂ ಸಹ ಒಟ್ಟಾಗಿ ಸೇರಿರ್ತಕ್ಕಂಥ ಮಹಾಪುಣ್ಯಕ್ಷೇತ್ರ ಕನ್ಯಾಕುಮಾರಿ.
ಇವತ್ತು ಶುಕ್ರವಾರ, ಶುಭ ದೇವತೆ ಕನ್ಯಾಕುಮಾರಿಯ ಕುರಿತಾಗಿ ತಾವು ಹೇಳ್ತಿದ್ರಿ.
ಹೌದು, ಹ್ಮ್
ಆಕೆ ಹೇಗೆ ನೆಲೆ ನಿಂತಳು ನೋಡಿ. ಅಂದು ಅವರಿಗೆ ಮದುವೆಗೆ ಅಂತ ಕೊಟ್ಟಿದ್ದಂಥ ಮೂಗುತಿ ಈಗಲೂ ತಾಯಿಗೆ ಧರಿಸಲ್ಪಡತ್ತೆ ಅಂತ ಕೂಡ ತಾವು ಹೇಳ್ತಾ ಇದ್ರಿ.
ಇದೆ, ಇವತ್ತಿಗೂ ಇದೆ. ಹೌದು,
ಗುರುಗಳೇ, ಅಲ್ಲಿಗೆ ಹೋಗೋದ್ರಿಂದ ಏನ್ ದೋಷ ಪರಿಹಾರ ಮಾಡ್ಕೋಬಹುದು?
ಮೂರು ಪ್ರಧಾನವಾದ ದೋಷಗಳ ಪರಿಹಾರ ಇದೆ. ಅದು ಶಾಕ್ತ ಪರಂಪರೆಯ ದೇವಸ್ಥಾನ ಉಪಾಸನೆ ಆಗಿರ್ತಕ್ಕಂಥದ್ದು. ಶಾಕ್ತ ಪರಂಪರೆ ದಶಮಹಾವಿದ್ಯಾ ಅಂತ ಹೇಳ್ತಾರೆ. ಕಾಳಿ, ತಾರಾ, ಚಿನ್ನಮಸ್ತ, ಮಾತಂಗಿ, ಕಮಲ, ಧೂಮಾವತಿ ಇತ್ಯಾದಿ ಒಟ್ಟು ದಶ ದೇವತೆಗಳ ಸ್ವರೂಪದಲ್ಲಿ ಒಂದು ಬರ್ತಕ್ಕಂಥದ್ದು ಬಾಲಾ ತ್ರಿಪುರ ಸುಂದರಿ ದೇವಸ್ಥಾನ. ಅದು ಮೂಲತಃ ಶಾಕ್ತ ಪರಂಪರೆ ಬಾಲಾ ದೇವಿಯ ಒಂದು ಪ್ರಧಾನ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಉಪಾಸನೆ ಆಗ್ತಕ್ಕಂಥ ದೇವಿಯ ಅನುಗ್ರಹದಿಂದ ಯಾವ ಯಾವ ದೋಷಗಳು ಪರಿಹಾರ ಆಗತ್ತೆ ಅಂತ ಅಂದ್ರೆ, ಮೊಟ್ಟ ಮೊದಲನೇದಾಗಿ ವಿದ್ಯೆ. ಬೀಜಾಕ್ಷರಗಳನ್ನು ನಾವು ಗಮನಿಸಬೇಕು. ಐಂ ಕ್ಲೀಂ ಸೌಹು, ಈ ಮೂರು, ಐಂ ಹ್ರೀಂ ಶ್ರೀಂ, ಐಂ ಕ್ಲೀಂ ಸೌಹು, ಈ ಆರು ಬೀಜಾಕ್ಷರ ಬರುತ್ತೆ. ಐಂ ಅನ್ನೋದು ಇರ್ತಕ್ಕಂಥದ್ದು ಎರಡು ಕಡೆಗೂ ಸಾಮಾನ್ಯವಾಗಿರ್ತಕ್ಕಂಥದ್ದು ವಾಗ್ಬೀಜ. ವಾಗ್ಭವ ಬೀಜಾಧಿಷ್ಠಾತ್ರಿ ಆಗಿರ್ತಕ್ಕಂಥ ದೇವಿಯ ಉಪಾಸನೆಯನ್ನು ಮಾಡುವುದರಿಂದ ಮಾತಿಗೆ ಸಂಬಂಧಪಟ್ಟು ಕೆಲವರಿಗೆ ತೊದಲ್ತಾ ಇರುತ್ತೆ, ಉಗ್ಗು ಬರ್ತಾ ಇರುತ್ತೆ, ಬಿಕ್ಕು ಅಂತೇಳಿ ಏನು ಹೇಳ್ತಾರೆ, ಅಥವಾ ಮಾತಿನ ವಿಚಾರದಲ್ಲಿ ಸಮಸ್ಯೆಗಳಿರುತ್ತೆ, ಅಂಥವರು ಅಲ್ಲಿ ಹೋಗಿ ಬಾಲಾ ತ್ರಿಪುರ ಸುಂದರಿ ಕನ್ಯಾಕುಮಾರಿ ದೇವಿಯನ್ನು ಉಪಾಸನೆ ಮಾಡಿದರೆ ಆ ದೋಷ ಅಂತಕ್ಕಂಥದ್ದು ಪರಿಹಾರವಾಗುತ್ತೆ. ಎರಡನೇದು ಹ್ರೀಂ ಮಾಯಾ ಬೀಜಾಕ್ಷರ. ಮಾಯಾ ಬೀಜಾಕ್ಷರ ಅಂತಂದ್ರೆ ಮಾನಸಿಕವಾಗಿರ್ತಕ್ಕಂಥ ಭ್ರಮೆ, ಎಷ್ಟೋ ಸಂದರ್ಭ ಚಿತ್ತಚಾಂಚಲ್ಯ, ಒಂದು ಶ್ರದ್ಧಾ ಅಥವಾ ಮೇಧಾಶಕ್ತಿಗಳು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಕಾನ್ಸಂಟ್ರೇಷನ್ ಬರ್ತಾ ಇರೋದಿಲ್ಲ. ಅಂಥ ಮಕ್ಕಳಿಗೆ ಓದಿದ್ರೆ ನೆನಪು ಉಳಿಯೋದಿಲ್ಲ, ಅದು ಮರ್ತು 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 ಹೋಗ್ತಾ ಇರ್ತದೆ. ಅಂಥವರನ್ನು ಅಲ್ಲಿ ಕರ್ಕೊಂಡೋಗಿ ಉಪಾಸನೆ ಮಾಡಿಸ್ಕೊಂಡು ಬಂದರೆ ಆ ಒಂದು ದೋಷ ಕೂಡ ಪರಿಹಾರ ಆಗುತ್ತೆ. ಪರಿಹಾರವಾಗೋದ್ರ ಜೊತೆಯಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ವಿದ್ಯಾಭ್ಯಾಸ ಕೂಡ ಪ್ರಾಪ್ತಿಯಾಗತ್ತೆ. ಮೂರನೇದು ಐಂ ಹ್ರೀಂ ಶ್ರೀಂ. ಶ್ರೀಂ ಅಂತಂದರೆ ಲಕ್ಷ್ಮೀ ಬೀಜ. ಅದು ಲಕ್ಷ್ಮೀ ಬೀಜದ ಉಪಾಸನೆಯಿಂದ ಏನಾಗ್ತದೆ ಅಂತಂದರೆ ಸಂಪತ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು, ವಿಶೇಷವಾಗಿ ವ್ಯಾಪಾರ ವ್ಯವಹಾರ, ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಬಿಸ್ನೆಸ್ಗೋಸ್ಕರ ಲಕ್ಷಗಟ್ಟಲೆ ಇನ್ವೆಸ್ಟ್ ಮಾಡಿರ್ತಾರೆ, ಅಂದ್ಕೊಂಡ ರೀತಿಲಿ ಅದು ಟೇಕ್ ಆಫ್ ತಗೊಳ್ತಾ ಇರೋದಿಲ್ಲ, ಬೆಳವಣಿಗೆ ಆಗ್ತಾ ಇರೋದಿಲ್ಲ, ಏನೇನೋ ಅದಕ್ಕೆ ಅಡ್ಡಿ ಆತಂಕಗಳು ಬರ್ತಾ ಇರುತ್ತದೆ. ಅಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಉಪಾಸನೆ ಮಾಡಿ ಬಂದ ಪಕ್ಷದಲ್ಲಿ ಆ ಒಂದು ದೋಷ ಕೂಡ ಪರಿಹಾರ ಆಗುತ್ತೆ. ಮತ್ತೊಂದು ಇನ್ನೆರಡು ಬೀಜಾಕ್ಷರಗಳಿದೆ, ಕ್ಲೀಂ ಮತ್ತು ಸೌಹು, ಎರಡು ಬೀಜಾಕ್ಷರ ಇದೆ. ಇದು ಸೌಭಾಗ್ಯ ಬೀಜ, ಮೊದಲನೇ ಸೌಹ ಅಂತಕ್ಕಂಥದ್ದು. ಈ ಸೌಭಾಗ್ಯ ಬೀಜ ಇರ್ತಕ್ಕಂಥದ್ದಾದ್ದರಿಂದ ಅಲ್ಲಿ ಹೋಗಿ ದೇವಿಯನ್ನು ಉಪಾಸನೆ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ ಭಾಗ್ಯ ಅಂತಕ್ಕಂಥದ್ದು ಚಿರವಾಗಿ ಉಳಿತಕ್ಕಂಥದ್ದು, ಸೌಭಾಗ್ಯ ಅಂತಕ್ಕಂಥದ್ದು ವೃದ್ಧಿ ಆಗತ್ತೆ. ಮತ್ತೊಂದಿರ್ತಕ್ಕಂಥದ್ದು ಕ್ಲೀಮ್ ಅಂತಕ್ಕಂಥ ಬೀಜಾಕ್ಷರ ಕಾಮನಾಪೂರ್ಣತೆಗೋಸ್ಕರವಾಗಿ, ಇಷ್ಟಕಾಮ್ಯಾರ್ಥ ಸಿದ್ಧಿಗೋಸ್ಕರವಾಗಿ ಮಾಡ್ತಕ್ಕಂಥದ್ದು ಉಪಾಸನೆ. ಎಲ್ಲ ರೀತಿಯ ಸನ್ಮನೋಕಾಮನೆಗಳೆಲ್ಲವೂ ಸಹ ಪೂರ್ಣವಾಗಬೇಕು ಮತ್ತು ಎಲ್ಲ ರೀತಿಯ ಸುಖ ಸಮೃದ್ಧಿ ಪ್ರಾಪ್ತಿಯಾಗಬೇಕು ಅನ್ನೋ ಕಾರಣದಿಂದ ಅದಕ್ಕಿರ್ತಕ್ಕಂಥ ದೋಷಗಳನ್ನು ಕೂಡ ಇಲ್ಲಿ ಹೋಗಿ ಸೇವೆ ಮಾಡುವುದರ ಮುಖಾಂತರ, ಯಜ್ಞಯಾಗಗಳ ಮುಖಾಂತರ, ಅನುಷ್ಠಾನಾದಿಗಳ ಮುಖಾಂತರವಾಗಿ ಕೂಡ ಎಲ್ಲ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಬೋದಾಗಿದೆ.